ಇದೊಂದು ಸ್ಟೆಪ್ಪು ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಗಲೀಜು ಆಯ್ತಲೇ ಇರುತ್ತೆ. ಬನ್ನಿ, ಇದೊಂದು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಬಿಡೋಣ ಅಂತ. ಇನ್ನು ಫ್ಯಾನ್ ಫಾಸ್ಟ್ ಮಾಡು. ಕ್ಲೀನ್ ಮಾಡ್ತಾ ಮಾಡ್ತಾ ಈ ಕೆಲವೊಂದು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಮಸ್ತೆ, welcome back to my channel. ಇವತ್ತು ಕೆಲವೊಂದು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ತುಂಬ ಜನಗಳಿಗೆ ಹಂಗೆ ಅನ್ನಿಸ್ಬೋದು, ಮುಂಬೈನಲ್ಲಿರ್ತಾಳೆ, ಅವಳಿಗೆ ಏನು ಕಷ್ಟ, ಮಕ್ಕಳು ಸ್ಕೂಲಿಗೆ ಬಿಡು, ಕರ್ಕೊಂಡು ಬಾ, ಒಂದು ಸ್ವಲ್ಪ ಬೇಯಿಸಿ ಹಾಕು, ತಿನ್ಕೊಂಡು ಉಣ್ಕೊಂಡು ಟಿ ವಿ ನೋಡ್ಕೊಂಡು ಮನೆಯಲ್ಲಿರು, ಅವಳಿಗೇನು ಕಷ್ಟ, ಅಯ್ಯೋ ಆರಾಮಾಗಿದ್ದಾಳೆ, ಸುಖವಾಗಿದ್ದಾಳೆ ಅಂತ ತುಂಬ ಜನಕ್ಕೆ ಅನ್ಕೋಬೋದು. ಏನು ಗೊತ್ತಾ, ಈಗ ನಾವು ಮುಂಬೈನಲ್ಲಿ ಇದ್ದೀವಿ ಅಷ್ಟೇ. ಮುಂಬೈನಲ್ಲಿ ಇದ್ದ ಮಾತ್ರಕ್ಕೆ ಇಲ್ಲದೇ ಇರೋ ದುಡ್ಡೇನು ನಮ್ಮ ಹತ್ರ ಏನು ಬರಲ್ಲ. ಇಲ್ಲೂ ಕೂಡ ಅಷ್ಟೇ, ತುಂಬ ಕಷ್ಟಪಟ್ಟೇ ದುಡಿಬೇಕು. ಅದರಲ್ಲೂ ಕೂಡ ಊರ ಕಡೆ ಹೇಗೆ ಗೊತ್ತಾ, ಈಗ ಬೆಳಗ್ಗೆ ಹೊತ್ತು ಕೆಲವೊಂದು ಸಲ ತಿಂಡಿ ಮಾಡಲಿಲ್ಲ ಅಂದರೂ ಕೂಡ ರಾತ್ರಿ ಸಾಂಬಾರೈತೆ, ಒಂದು ಸ್ವಲ್ಪ ಅನ್ನ ಮಾಡ್ದೋ ಅದನ್ನೇ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಅಥವಾ ಮುದ್ದೆ ಮಾಡ್ದೋ ನಡೆದೋಗ್ಬಿಡುತ್ತೆ. ಆದರೆ ಮುಂಬೈನಲ್ಲಿ ಇಲ್ಲಿ ಸಿಟಿ ಕಡೆ ಹಾಗಲ್ಲ, ತಿಂಡಿ ಅಂದರೆ ಮಾಡಲೇಬೇಕು. ಈಗ ಒಂದು ಬೆಂಕಿ ಕಡ್ಡಿ ಇಲ್ಲ ಅಂದರೂ ಕೂಡ ಗ್ಯಾಸ್ ಹಚ್ಚಲಿಕ್ಕಾಗಲ್ಲ. ಊರ ಕಡೆ ಹಾಗಲ್ಲ, ಏನಿಲ್ಲ ಅಂದರೂ ಕೂಡ ಜೀವನ ಮಾಡಿಬಿಡ್ಬೋದು. ಮನೆ ಬಾಡಿಗೆ ಇರೋದಿಲ್ಲ, ಈಗಂತೂ ಲೈಟ್ ಬಿಲ್ ಇರೋದಿಲ್ಲ, ಒಂದು ನೀರು ಬಿಲ್ ಇರೋದಿಲ್ಲ, ಒಂದು ತರಕಾರಿನೂ ಕೂಡ ಅಷ್ಟೇ. ಕೆಲವೊಬ್ಬರು ಅವರೇ ತರಕಾರಿಗಳನ್ನ ಬೆಳ್ಕೋತಾರೆ. ಈಗ ಅವ್ರ ಜಮೀನಲ್ಲಿ ಒಂದು ಬೆಳೆದಿದ್ದಾರೆ ಅಂತಂದರೆ ಇನ್ನೊಬ್ರ ಜಮೀನಲ್ಲಿ ಒಂದು ಕಿತ್ಕೊಂಡ್ರೆ ಅಡುಗೆ ಆಗುತ್ತೆ. ಅಥವಾ ಈಗ ಒಂದು ಚಿಕ್ಕ ಚಿಕ್ಕ ಹೊಲದಲ್ಲೂ ಕೂಡ ಅವ್ರ ಗಿಡಗಳು ಹಾಕಿರ್ತಾರಲ್ಲ, ಹೂವಿನ ಗಿಡಗಳು, ಅಲ್ಲೂ ಕೂಡ ಬೆಳ್ಕೊಬಿಡ್ತಾರೆ. ಈಗ ವಾರ ಬಂತು ಹೂವು ಬೇಕೇ ಬೇಕು ಅನ್ನೋಂಗಿಲ್ಲ. ಮತ್ತು ಅದ್ರ ಜೊತೆಗೆ ಈಗ ಯಜಮಾನ್ರುಗಳು ಈಗ ಜಮೀನಲ್ಲಿ ದುಡಿತಿರ್ತಾರೆ ಅಂದ್ಕೊಳ್ಳಿ. ಆ ಜಮೀನಲ್ಲಿ ದುಡಿಯೋದ್ರ ಜೊತೆಗೆ ಈಗ ಒಂದು ಟ್ರ್ಯಾಕ್ಟರ್ ಅಂತ ಇಟ್ಕೊಂಡಿರ್ತಾರೆ, ಕೆಲವೊಂದು ಮಿಷಿನ್ಗಳು ಇಟ್ಕೊಂಡಿರ್ತಾರೆ, ಅಂದರೆ ಸೈಡ್ ಬಿಸ್ನೆಸ್ ಥರ. ಮತ್ತು ಹೆಂಗಸ್ರುಗಳು ಕೂಡ ಅಷ್ಟೇ, ಸುಮ್ಮನೆ ಕೂರೋದಿಲ್ಲ. ಅವರು ಕೂಡ ಈಗ ಒಂದು ಹಸುಗಳು ಇಟ್ಕೊಂಡಿರ್ತಾರೆ, ಹಾಲು ಕರ್ದು ಡೈರಿಗೆಲ್ಲ ಹಾಕ್ತಿರ್ತಾರೆ, ಅಥವಾ ಬೆಣ್ಣೆ ಮಾಡಿ ಬೆಣ್ಣೆ ಮಾರ್ತಾ ಇರ್ತಾರೆ. ಅಥವಾ ಏನೂ ಇಲ್ಲ ಅಂತಂದರೆ ಈಗ ಬಡವ್ರುಗಳೇ ಮಾತ್ರ ಬೇರೆಯವ್ರ ಜಮೀನಿಗೆ ಹೋಗಿ ಕೆಲಸ ಮಾಡ್ತಾರೆ ಅಂತಲ್ಲ, ಸುಮ್ಮನೆ ಕೂತ್ಕೊಳ್ಳೋಕೆ ಯಾರೂ ಇಷ್ಟಪಡೋದಿಲ್ಲ. ಹಳ್ಳಿ ಕಡೆಯಲ್ಲೂ ಕೂಡ ಅಷ್ಟೇ, ಅಂದರೆ ಒಬ್ಬರು ಮಾಡೋದು ನೋಡಿ ಇನ್ನೊಬ್ಬರು ಮಾಡಲಿಕ್ಕೆ ಶುರು ಮಾಡ್ತಾರೆ. ಈಗ ಒಬ್ರು ಯಾರೋ ಇನ್ನೊಬ್ಬರು ಮನೆ ಕೆಲಸಕ್ಕೆ ಅಂದರೆ ಜಮೀನು ಕೆಲ್ಸಕ್ಕೆ ಹೋಗ್ತಾರೆ ಅಂದರೆ ಅಯ್ಯೋ ಮಾತಾಡ್ಕೊಂಡು ಆಡ್ಕೊಂಡು ಮಾಡ್ಕೊಂಬರ್ಬೋದು, ಬೆಳಿಗ್ಗೆ ಬೆಳಿಗ್ಗೆನೇ ಹೋಗಿ ಹೋಗಿ ಹತ್ತು ಗಂಟೆ ಅಷ್ಟರೊಳಗಡೆ ಬಂದರೂ ಕೂಡ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ದುಡ್ದು ಬಿಡ್ತಾರೆ. ಮತ್ತು ಕೆಲವೊಂದು ವಸ್ತುಗಳನ್ನ ಊರ ಕಡೆ ಖರೀದಿನೇ ಮಾಡೋದಿಲ್ಲ. ನೋಡಿ, ಈಗ ಒಂದು ಶುಂಠಿ ಬೆಳೀತಾರ, ಒಂದು ವರ್ಷಕ್ಕೆ ಆಗುವಷ್ಟು ಶುಂಠಿ ಮನೆಯಲ್ಲೇ ಇಟ್ಕೋತಾರೆ. ಒಂದು ಆಲೂಗೆಡ್ಡೆ ಬೆಳೀತಾರ, ವರ್ಷಕ್ಕೆ ಆಗುವಷ್ಟು ಆಲೂಗೆಡ್ಡೆ ಬೆಳ್ಕೊಂಡು ಇಟ್ಕೋತಾರೆ, ಅಂದರೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಮತ್ತು ಒಂದು ಮೆಣಸಿನ್ಕಾಯಿ ಪೌಡರ್ ಇರ್ಬೋದು, ಧನಿಯಾ ಇರ್ಬೋದು, ಅವರೇ ಬೆಳ್ಕೋತಾರೆ. ಇನ್ನು ಕಾಳುಗಳೆಲ್ಲನೂ ಕೂಡ ಅವರೇ ಬೆಳ್ಕೋತಾರೆ. ಇನ್ನು ಸೊಪ್ಪು ತರಕಾರಿ ಅದೆಲ್ಲ ಸಿಗ್ತದೆ. ಕೆಲವೊಬ್ಬರು ಮಾರೋರು ಕೂಡ ಮಾರ್ತಾರೆ. ವಯಸ್ಸಾದವರು ಕೂಡ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಹಳ್ಳಿನಲ್ಲಿ. ಈಗ ಒಬ್ಬರು ನಾಲ್ಕು ಜನ ಮನೆಯಲ್ಲಿ ಇದ್ದಾರೆ ಅಂತಂದರೆ ನಾಲ್ಕು ಜನಕ್ಕೂ ಕೂಡ ಒಂದಲ್ಲ ಒಂದು ರೀತಿ ದುಡಿಮೆ ಮಾಡ್ತಲೇ ಇರ್ತಾರೆ.
ಆದರೆ ಸಿಟಿ ಕಡೆ ಹಾಗಲ್ಲ. ಸಿಟಿ ಕಡೆ ಪ್ರತಿಯೊಬ್ಬರು ಹೋಗಿ ದುಡಿಮೆ ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಈಗ ಏನು ಮಾಡಿರಿ, ಈಗ ಈ ಊರಿನಲ್ಲಿ ಮಾಡಬೇಕು ಅಂದರೆ ಒಳ್ಳೆಯ ವಿದ್ಯಾಭ್ಯಾಸ ಇರಬೇಕು, ಮತ್ತು ಭಾಷೆ ಗೊತ್ತಿರಬೇಕು. ಈಗ ಮದುವೆ ಮಾಡ್ಕೊಂಡು ಬಂದಿದ ತಕ್ಷಣ ನಮಗೆ ಭಾಷೆ ಗೊತ್ತಿರೋದಿಲ್ಲ, ಎಲ್ಲರೂ ಎಜುಕೇಷನ್ ಕಂಪ್ಲೀಟ್ ಮಾಡಿರ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಈಗ ಬಿಡಿ, ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಒಂದು ಇಪ್ಪತ್ತು ವರ್ಷದ ಹಿಂದಿಂದ ನಾನು ಹೇಳಬೇಕು ಅಂತಂದರೆ, ಅಂದರೆ ಎಜುಕೇಷನ್ ಆಗಿರಬೇಕಾಗಿತ್ತು. ಮತ್ತು ಭಯ ಈ ಊರುಗಳಲ್ಲಿ ಲೇಡೀಸ್ಗಳು ಹೋಗಿ ದುಡಿಯೋದು ಅಂದರೆ ಅವಾಗೆಲ್ಲ, ಈಗೆಲ್ಲ ಈಗ ಆಗಿಲ್ಲ ಬಿಡಿ. ಹಾಗೆ ತುಂಬ ಜನ ಅಂತ ಅನ್ಕೋತಾರೆ, ಅಯ್ಯೋ ಮದುವೆ ಮಾಡ್ಕೊಂಡು ಹೋದ್ಲು ಮುಂಬೈನಲ್ಲಿ ಚೆನ್ನಾಗಿದ್ದಾರೆ, ಒಳ್ಳೆ ದುಡಿಮೆ ಐತೆ ಅಂತ. ಅಂದರೆ ಈಗ ನಾನು ಮದುವೆ ಮಾಡ್ಕೊಂಡು ಬಂದು ಎಷ್ಟು ವರ್ಷ ಆದಮೇಲೆ ಅಂತ ಅಂದ, ನನ್ನ ಮಗ ಒಂದು ಮೂರು ದಿವಸದಲ್ಲಿದ್ದ ಅನಿಸ್ತದೆ. ಆವಾಗ ನಾವು ಒಂದು ಮನೆಗೆ ಖರೀದಿ ಮಾಡಿದ್ವಿ. ಅಂದರೆ ನನ್ನ ಮಗ ಹುಟ್ಟಿದ್ಕೂ ನನ್ನ ಮಗಳಿಗೂ ಕೂಡ ಒಂದು ಎಂಟು ಒಂಬತ್ತು ವರ್ಷ ಆದಮೇಲೆ, ನಾವು ಮದುವೆ ಮಾಡ್ಕೊಂಡು ಒಂಬತ್ತು ವರ್ಷ ಆದಮೇಲೆ ನಾವೊಂದು ನಮಗೆ ಅಂತ ಒಂದು ಮನೆ ಖರೀದಿ ಮಾಡಿದ್ವು. ಅದು ಎಲ್ರಿಗೂ ಅನ್ನಿಸ್ತು, ಹಾಂ ಸ್ವಂತ ಮನೆ ಇದೆ, ಸಿಟಿನಲ್ಲಿದೆ, ಅಂದರೆ ಒಂದು ಚೆನ್ನಾಗಿ ಸೆಟ್ಲಾಗಿದ್ದಾಳೆ ಅನ್ನೋಂಗೆ ಡಿಸೈಡ್ ಮಾಡಿಬಿಟ್ಟಿದ್ದಾರೆ ತುಂಬ ಜನ. ಅಂದರೆ ನನ್ನನ್ನು ಏನಿಲ್ಲ, ಅವಳ ಹತ್ರ ತು ಹಣ ಇದೆ, ಇಲ್ಲಿ ಮನೆ ಬಾಡಿಗೆ ಕೊಟ್ಕೊಂಡಿದ್ದಾಳೆ. ನಿಜವಾಗ್ಲೂ ಕೂಡ ಆ ಮನೆ ಈಗಲೂ ಭೋಗ್ಯದಲ್ಲಿದೆ. ನಾನು ಏನು ಒಂದು ವರ್ಷನೇನೋ ಒಂದು ಮನೆ ಬಾಡಿಗೆ ಕೊಟ್ಟಿದ್ದೆ ಅಷ್ಟೇ. ಈಗಲೂ ಕೂಡ ಅದು ಭೋಗ್ಯನಲ್ಲೇ ಇದೆ. ಅಂದರೆ ಭೋಗ್ಯ ಅಂತಂದರೆ ಹೆವಿ ಡಿಪಾಸಿಟ್, ಅಂದರೆ ಈಗ ಅವರಿಗೆ ಒಂದಿಷ್ಟಂತ ಹಣ ಕೊಟ್ಟರು ಮಾತ್ರನೇ ಆ ಮನೆ ನಮಗೆ ಬರುವಂಥದ್ದು ಅಲ್ವರ. ಈಗ ಅದು ಕೂಡ ಸಾಲನೇ. ಹಾಗೆ ಅಂದರೆ ಈಗ ನಾನು ಅದನ್ನೇ ಹೇಳೋಕ್ಕೋದೆ, ಊರ ಕಡೆ ಹಳ್ಳಿ ಕಡೆ ಒಂದು ನಾಲ್ಕು ಜನ ಇದ್ದಾರೆ ಅಂದರೆ ಏನಾದರೂ ಕೂಡ ವರ್ಕ್ ಮಾಡ್ತಾ ಇರ್ತಾರೆ, ಸುಮ್ಮನೆ ಕುತ್ಕೊಂಡಂತೂ ಯಾರೂ ತಿನ್ನೋದಿಲ್ಲ. ಸಿಟಿ ಕಡೆ ಆಗಲ್ಲ. ಇಲ್ಲಿ ಒಬ್ಬರು ದುಡಿಬೇಕು, ಮನೆ ಜನ ಎಲ್ಲ ತಿನ್ನಬೇಕು. ಮತ್ತು ಮಕ್ಕಳಿಗಂತೂ ಫೀಸಂತೂ ಇದ್ದೇ ಇರುತ್ತೆ. ಊರ ಕಡೆ ಗೌರ್ಮೆಂಟ್ ಸ್ಕೂಲ್ಗಳಾದರೆ ಊಟನೂ ಕೂಡ ಫ್ರೀಯಾಗೆ ಕೊಡ್ತಾರೆ ಮಕ್ಕಳಿಗೆ. ಅಡುಗೆನೂ ಕೂಡ ಮನೆಯಲ್ಲೇನು ಕೊಡಬೇಕಾಗಿಲ್ಲ ಟಿಫಿನ್ನ. ಬಟ್ಟೆ, ಶೂಸ್, ಬ್ಯಾಗ್, ಬುಕ್ಸ್ ಪ್ರತಿಯೊಂದನ್ನು ಕೊಡ್ತಾರೆ ಸರ್ಕಾರಿ ಸ್ಕೂಲ್ಗಳಲ್ಲಿ. ಹಾಂ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಹಾಕಿದರೆ ಅದೆಲ್ಲ ಇರೋದಿಲ್ಲ ಬಿಡಿ. ನಾನು ಹಳ್ಳಿಗೆ ಮತ್ತು ಇಲ್ಲಿ ಮುಂಬೈಗೆ ಅಂದರೆ ನನ್ನ ಜೀವನಕ್ಕೆ ನಾನು ಹೋಲ್ ಹೋಲಿಸ್ಕೋತಾ ಇದ್ದೀನಿ. ಅಂದರೆ ಕೆಲವೊಬ್ಬರು ಮನಸ್ಸಿನಲ್ಲಿರುತ್ತಲ್ಲ, ಅವಳಿಗೇನು ತುಂಬ ಆರಾಮಾಗಿದ್ದಾಳೆ ಅಂತ. ಅಂದರೆ ಈ ರೀತಿ ಪರಿಸ್ಥಿತಿನಲ್ಲಿದ್ದಾಗ ಇಲ್ಲಿ ನಾವು ಒಂದು ಐವತ್ತು ಸಾವಿರ ರೂಪಾಯಿ ತಿಂಗಳಲ್ಲಿ ದುಡಿತೀವಿ ಅಂತಂದರೂ ಕೂಡ ಅದು ಒಂದು ಮೂಲೆಗೂ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಏನು ಮಾಡಬೇಕಾಯಿತು ಅಂತಂದರೆ, ಕೆಲವೊಂದು ನಾನು ನನ್ನ ಆಸೆ ಆಕಾಂಕ್ಷೆಗಳು ಅಂದರೆ ಈಗ ನಮ್ಮದು ನಾವು ಗಂಡ ಹೆಂಡ್ತಿ ಮತ್ತು ಕೆಲವೊಂದು ಮಕ್ಕಳದು ಆಸೆಗಳನ್ನ ನಾವು ಕೊಲ್ಲಬೇಕಾಯ್ತು. ಈಗ ಅಂದರೆ ಕೆಲವೊಬ್ಬರು ಹೀಗೂ ಕೂಡ ಮಾತಾಡ್ತಾರೆ, ಅಷ್ಟು ದುಡಿಮೆ ಮಾಡಿದ್ರು ಅಂದರೆ ಅಷ್ಟು ದುಡಿಮೆ ಮಾಡಿದ್ರು ಕೂಡ ಮುಂಬೈನಲ್ಲಿ ರೂಪ ಕಂಜೂಸ್ ಮಾಡ್ತಾಳೆ ಅಂದರೆ, ಕಂಜೂಸ್ ಮಾಡಲಿಲ್ಲ ಅಂದರೆ ವಿಧಿ ಇಲ್ಲ ಅನ್ನೋ ರೀತಿ ನಮ್ಮ ಜೀವನ ಇತ್ತು.
ಹಾಗಾಗಿ ಈಗ ನಾನು ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು, ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡು ತಿನ್ಕೊಂಡು, ಕಣ್ಣಿಗೆ ಬೇಕಾದ ಆಹಾರ ಮಾಡ್ಕೊಂಡು ತಿನ್ಕೊಂಡು, ಮತ್ತು ನಮಗೆ ಬೇಕಾದದ್ದೆಲ್ಲ ನಾನು ಪರ್ಚೇಸ್ ಮಾಡ್ಕೊಂಡು ಹೋಗಿ ಇರ್ತಿದ್ರೆ ತಕ್ಕ ಮಟ್ಟಿಗೆ ನನ್ನ ಮಕ್ಕಳಿಗೆ ಏನೋ ಒಂದು ಒಳ್ಳೆ ಸ್ಕೂಲ್ನಲ್ಲಿ ಹಾಕಿ ಓದಿಸ್ತಾ ಇದ್ದೀನಲ್ಲ, ಅದು ಕೂಡ ಆಗ್ತಿರಲಿಲ್ಲ. ಈಗ ನೀವೇ ಯೋಚನೆ ಮಾಡಿ, ಈಗ ನಮ್ಮ ಮಕ್ಕಳು ಭವಿಷ್ಯಕ್ಕೋಸ್ಕರ ಒಳ್ಳೆ ಸ್ಕೂಲ್, ಈಗ ಒಳ್ಳೆ ಸ್ಕೂಲಲ್ಲಿ ಹಾಕಿದ್ದೀವಿ ಅಂದರೆ ಅದ್ರ ತಕ್ಕಾಗೆ ಫೀಸ್, ಅದ್ರ ತಕ್ಕಾಗೆ ಮಕ್ಕಳು ಬಟ್ಟೆ, ಅದ್ರ ತಕ್ಕಾಗೆ ಬೇರೆ ತುಂಬ ಖರ್ಚುಗಳಿರುತ್ತೆ. ಅದು ಮುಖ್ಯ ಆಗಿರ್ತಿತ್ತು. ಅಥವಾ ನಾನು ಫಸ್ಟಿಂದಲೇ ಮದುವೆ ಮಾಡ್ಕೊಂಡು ಬಂದಿದ್ದ ತಕ್ಷ ತಕ್ಷಣವೇ ಒಂದು ಒಳ್ಳೆ ಬಿಲ್ಡಿಂಗ್ನಲ್ಲಿ ಒಂದು ಮನೆ, ಅಂದರೆ ಬಿಲ್ಡಿಂಗ್ ಅಂತಂದರೆ ಇಲ್ಲಿ ದೊಡ್ಡ ಮನೆ ಅಂತಂದರೆ ಬಿಲ್ಡಿಂಗ್ನಲ್ಲೇ ಇರ್ತದೆ ಅಂತ ಅಂದ್ಕೊಳ್ಳಿ, ಬಂಗ್ಲೋಗಳು ಇರೋದಿಲ್ಲ ಇಲ್ಲಿ, ಅಂದರೆ ಒಂದು ಸಿಂಗಲ್ ಸಿಂಗಲ್ ಹೌಸ್ಗಳು ಇರೋದಿಲ್ಲ. ಹಾಗಾಗಿ ಬಿಲ್ಡಿಂಗ್ನಲ್ಲಿ ಒಂದು ಬಿ ಎಚ್ ಕೆ, ಒಂದು bedroom, hall, kitchen, toilet, bathroom, ಈ ಮನೆ ಬೇಕು ಅಂತ ಅಂದಿದ್ರೆ ನನ್ನ ಮಕ್ಳುಗಳಿಗೆ ಅದೆಲ್ಲ ನಾನು ಕೊಡೋಕ್ಕಾಗ್ತಿರ್ಲಿಲ್ಲ. ಅಥವಾ ಅದು ಬೇಕು ಅಂದಿದ್ರೆ ಇದು ಸಿಗ್ತಿರ್ಲಿಲ್ಲ. ಹಾಗಾಗಿ ನಾನು ಜೀವನನ ಹಾಗೇ ಮಾಡಬೇಕಾಯಿತು. ಹಾಗೆ ಮಾಡಿದ್ಕೇ ಅಟ್ಲೀಸ್ಟ್ ಒಂದು ನಾಲ್ಕು ಜನರೆದುರಿಗೆ ಅವ್ರು ಹೇಳ್ತಾರಲ್ಲ, ಹಾಂ ಅವಳಿಗೇನು ತುಂಬ ಚೆನ್ನಾಗಿದ್ದಾಳೆ ಅಂದರೆ ನಾನು ಚೆನ್ನಾಗಿರಲಿ ಇಲ್ದೋಗಲಿ, ಅಟ್ಲೀಸ್ಟ್ ಅವ್ರ ಮನಸ್ಸಿಗೆ ಅದು ಅನ್ನೋ ಹಾಗೆ ನಾನು ನಡ್ಕೋಬೇ ಅಂದರೆ ನಾನು ನಡ್ಕೋತಿದ್ದೀನಿ ಅನ್ನೋದು ಒಂದು ಆಯಿತು. ಇಲ್ಲ ಅಂದಿದ್ರೆ ಅಂದರೆ ಈಗ ಬಾ ಕುತ್ಕೋ, ಹಾಂ ಚೆನ್ನಾಗಿದೆಯಾ ಅಂತ ಮಾತಾಡಿಸೋವಂಥ ಜನಗಳು ಕೂಡ ಅದು ಕೂಡ ಅಷ್ಟು ಕೂಡ ನಮಗೆ ಗೌರವ ಕೊಡ್ತಿರ್ಲಿಲ್ವೇನೋ ಅನ್ನೋಷ್ಟು ಕೀಳು ಮಟ್ಟದಲ್ಲಿ ನಾನು ಆಗಿ ಆಗಿರ್ತಿದ್ನೇನೋ. ಅಥವಾ ಖಾಲಿ ಶೋಬಾಜಿ ತೋರಿಸ್ಕೊಂಡು, ಅಂದರೆ ಒಳ್ಳೊಳ್ಳೆ ಬಟ್ಟೆ ಒಂದೊಂದು ತಿನ್ಕೊಂಡು ಸುತ್ತಾಡ್ಕೊಂಡು ಇದ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಗೌರವ ನನಗೆ ಸಿಗ್ತಿತ್ತೇನೋ. ಇಲ್ಲ ತುಂಬ ಚೆನ್ನಾಗಿದ್ದಾಳೆ ಅಂದರೆ ನಮ್ಮದು ನಮ್ಮ ಮಕ್ಳಿಗೆ ಏನು ಕೊಡ್ತಾಯಿದ್ದೀನಿ, ನಾ ನಮ್ಮ ನಾವೇನು ನಮ್ಮ ಮಕ್ಳ ಭವಿಷ್ಯಕ್ಕೆ ಏನು ಮಾಡ್ತಿದ್ದೀವಿ ಅನ್ನೋದು ಯಾರ ಕಣ್ಗೂ ಕಾಣೋದಿಲ್ಲ ಅಲ್ವರ. ಕೆಲವೊಂದು ಸಲ ನಾವು ಒಂಥರ ಸ್ಟೈಲಾಗಿ ಲೈಫ್ನ ತುಂಬ ಚೆನ್ನಾಗಿ ಲೀಡ್ ಮಾಡಿದಾಗ್ಲೇ ಹೆಚ್ಚು ಗೌರವ ಸಿಗುತ್ತೇನೋ, ಹಾಂ ಇಲ್ಲ ತುಂಬ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ನನಗಿನ್ನೂ ತುಂಬ ಹೆಚ್ಚು ಗೌರವ ಸಿಗ್ತಿತ್ತೇನೋ ಗೊತ್ತಿಲ್ಲ. ಅಂದರೆ ಗೌರವ ಅನ್ನೋದು ನನ್ನ ಪ್ರೀತಿ ಮಾಡೋ ಜನಗಳು, ನನ್ನ ಬಗ್ಗೆ ಒಂದು ಒಳ್ಳೆಯ ವಿಶ್ವಾಸ ಪ್ರೀತಿ ಇಟ್ಕೊಂಡಿರೋರು ನನಗೆ ತುಂಬ ಗೌರವ ಪ್ರೀತಿ ತೋರಿಸೇ ತೋರಿಸ್ತಾರೆ, ಅದು ಬೇರೆ ವಿಚಾರ. ಕೆಲವೊಬ್ಬರು ನಾಟಕ ಮಾಡ್ತಾರೆ, ಕೆಲವೊಬ್ಬರು ಸತ್ಯವಾದ ಪ್ರೀತಿ ತೋರಿಸ್ತಾರೆ, ಅದು ನಮಗೆ ಗೊತ್ತಿರುತ್ತೆ. ಆದರೆ ಅದನ್ನು ನಾವು ಬಹಿರಂಗವಾಗೂ ಕೂಡ ಹೇಳಲಿಕ್ಕಾಗಲ್ಲ, ಅದು ಮನಸ್ಸಿನಲ್ಲಿ ಇಟ್ಕೊಳ್ಳೋ ವಿಚಾರಗಳು. ಆದರೆ ನಾನು ಮುಖ್ಯ ಇದು ಅಂತ ನಾನು ಅರ್ಥ ಮಾಡ್ಕೊಂಡಿದ್ದು. ಜನ ನನಗೇನೆ ಡೈರೆಕ್ಟಾಗಿ ಮುಖಕ್ಕೆ ಮುಖಕ್ಕೆ ಕೊಟ್ಟು ಹೇಳಿದ್ದಾರೆ, ಇನ್ನೂ ಎಷ್ಟು ಕಂಜೂಸ್ ಮಾಡ್ತೀರಿ, ಚೆನ್ನಾಗಿರಿ, ಚ ಗಂಡ ಹೆಂಡ್ತೀರಿ ಚೆನ್ನಾಗಿರಿ ಅಂತ. ಬೇರೆಯವರು ಕೂಡ ಹೇಳಿದ್ದಾರೆ, ನನ್ನ ಸ್ವಂತದವರು ಕೂಡ ಹೇಳಿದ್ದಾರೆ. ಏಳಿಗೆ ನಾವು ಚೆನ್ನಾಗಿರೋದೇ ಇಷ್ಟ ಇಲ್ಲ ಅಂದರೆ ಇವ್ರು ಹಾಳಾಗಿ ಹೋಗಲಿ ಅಂತ ಬಯಸೋ ಜನಗಳು ಕೂಡ ಬೊಂಬೈನಲ್ಲಿ ಇದ್ಕೊಂಡು ಹೀಗಿದ್ದೀಯಲ್ಲೇ, ಮುಂಬೈನಲ್ಲಿ ಇರೋರು ಹೇಗೆಲ್ಲ ಇರ್ತಾರೆ, ನೀನೇನು ಸಹ ಜಾಸ್ತಿ ಖರೀದಿ ಮಾಡೋದೇ ಇಲ್ಲ, ಆ ಥರ ಕೆಲವೊಂದು ಮಾತುಗಳು ನನಗೆ ತುಂಬ ಸಲ ಬಂದಿದೆ. ಆದರೆ ನನಗೆ ಆ ಕ್ಷಣಕ್ಕೆ ನಾನು ತುಂಬ ಅತ್ತಿದ್ದೀನಿ, ತುಂಬ ಅಪ್ಸೆಟ್ ಆಗಿದ್ದೀನಿ. ಹೀಗೆಲ್ಲ ಮಾತಾಡ್ತಾರಲ್ಲ, ಎಲ್ಲಿಂದ ಬರಬೇಕು ದುಡ್ಡು? ಏಕೆಂದರೆ ನಾವು ಮುಂಬೈನಲ್ಲಿ ಬಂದು ಪಾಪ ಒಬ್ಬರು ಮನುಷ್ಯ ದುಡಿಯುವಂಥದ್ದು, ಆ ಒಬ್ಬ ಮನುಷ್ಯ ದುಡ್ದು ಪ್ರತಿಯೊಂದು ಆಗಬೇಕು. ಏಕೆಂದರೆ ನಮಗೆ ಎಲ್ಲೂ ಜಮೀನಲ್ಲಿ ಬರಲ್ಲ, ಯಾವುದು ಬೇರೆ ಎಕ್ಸ್ಟ್ರಾ ಬಿಸ್ನೆಸ್ ಇಲ್ಲ, ಅಥವಾ ನಾನೋಗಿ ದುಡಿಯೋದಿಲ್ಲ, ಅಥವಾ ನನಗೆ ಎಲ್ಲೂ ಎಕ್ಸ್ಟ್ರಾ ಇನ್ಕಮ್ ಇಲ್ಲ. ಒಬ್ಬ ಮನುಷ್ಯ ದುಡ್ದೇ ಎಲ್ಲ ಮಾಡಬೇಕು, ಅದು ಕೂಡ ಬಾಡಿಗೆ ಮನೆ. ಹಾಗಾಗಿ ನನ್ನ ಜೀವನ ಹೀಗೆ ಮಾಡಲೇಬೇಕಿತ್ತು, ಬೇರೆ ವಿಧಿನೇ ಇರಲಿಲ್ಲ. ಆಗಿನ ದುಡಿಮೆ ಬೇಗನೆ ಮಗು ಆಗ್ಬಿಡ್ತು, ನಮ್ಗೆ ಅದು ಕೂಡ ಇಲ್ಲ. ನಾವು ಸೆಟ್ಲ್ ಆದಮೇಲೆ ಅಟ್ಲೀಸ್ಟ್ ಒಂದು ಐದು ವರ್ಷ ಆದಮೇಲೆ ಮಗು ಮಾಡ್ಕೋಬೇಕು, ಒಂದು ಸ್ವಲ್ಪ ಸೆಟ್ಲ್ ಆಗೋಣ, ಅಂದರೆ ಮಗುಗೆ ಒಂದು ಬೇಕು ಬೇಡ ಅನ್ನೋದನ್ನ ನೆರವೇರಿಸೋ ಹಾಗೆ ಆದರೂ ನಾವು ಒಂದು ಸ್ವಲ್ಪ ಸೆಟಲ್ ಆಗಬೇಕು ಅನ್ನೋ ಮ ಗೊತ್ತೇ ಇಲ್ಲ ಏನು ಕೂಡ.
ಇದೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಯಾಕೆ ಹೇಳ್ಕೊಂಡೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಂದರೆ ಮೊನ್ನೆ ಹೀಗೆ ಒಂದು ಕ್ಲಾಸ್ಗೆ ಹೋಗಿದ್ದು, ಕ್ಲಾಸ್ಗೆ ಹೋಗಿದ್ದಾಗ ಅವರು ಆ ಮ್ಯಾಡಮ್ ಹತ್ರ, ಅವರು ನಮ್ಮೂರಿನವರೇನೆ, ಅಂದರೆ ಈಗ ನನ್ನ ಮಗ ಹೋಗೋ ಕ್ಲಾಸಿಗೇ ಕೂಡ ಅವ್ರ ಮಗನೂ ಕೂಡ ಬರುವಂಥದ್ದು. ಅವ್ರು ಹೇಳಿದ್ರಂತೆ, ರೂಪ ಅಷ್ಟು ಇನ್ವಾಲ್ವ್ ಆಗೋದೇ ಇಲ್ಲ, ಎಲ್ಲಾದರೂ ಕೂಡ ನಾವು ಹೊರ್ಗಡೆ ಹೋಗಬೇಕು, ಟ್ರಿಪ್ಗೆ ಹೋಗಬೇಕು, ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಂತಂದರೂ ಕೂಡ ಬರೋದೇ ಇಲ್ಲ, ತುಂಬಾ ಕಂಜೂಸ್ ಅಲ್ವಾ ಅಂತ. ಮತ್ತು ಮ್ಯಾಡಮ್ ಇದ್ದರು ಅವ್ರಿಗೆ ಹೇಳಿದ್ರಂತೆ, ನಿಜವಾಗ್ಲೂ ಅವಳು ಕಂಜೂಸಲ್ಲ, ಅವಳು ಎಲ್ಲಿ ಖರ್ಚು ಮಾಡಬೇಕೋ ಅಲ್ಲಿ ತುಂಬಾ ಚೆನ್ನಾಗಿ ಖರ್ಚು ಮಾಡ್ತಾಳೆ, ವೇಸ್ಟೇಜಾಗಿ ಖರ್ಚು ಮಾಡೋದಿಲ್ಲ ಅಷ್ಟೇ. ಇವಾಗ ನೋಡ್ತಾ ಇಲ್ಲ, ಅವ್ರ ಮಗಳು ನರ್ಸರಿ ಇರೋದ್ರಿಂದಲೂ ಕೂಡ ನಾನು ಅವರನ್ನು ನೋಡ್ತಾ ಇದ್ದೀನಿ. ತುಂಬ ಕಷ್ಟಪಟ್ಟು ಮೇಲೆ ಬಂದವರು ಅವರು. ಅದು ಇಲ್ಲಾಂತಂದರೂ ಕೂಡ ಒಂದು ಹದಿನೈದು ಹದಿನಾರು ವರ್ಷದಿಂದ ನಾನು ನೋಡ್ತಾ ಇರೋವಂಥದ್ದು. ತುಂಬಾ ಕಷ್ಟಪಟ್ಟಿದ್ದಾಳೆ ಎರಡು ಮಕ್ಕಳನ್ನ ಇಟ್ಕೊಂಡು. ಎರಡು ಮಕ್ಳಿಗೂ ಕೂಡ ನಾನೇ ಟೀಚ್ ಮಾಡ್ತಾಯಿದ್ದಿದ್ದು. ಹಾಗಾಗಿ ಅವಳು ನಿಜವಾಗ್ಲೂ ಕೂಡ ಕಂಜೂಸಲ್ಲ, ಅಂದರೆ ಅವಳು ಗ್ರೂಪಿಗೆ ಸೇರಲ್ಲ. ಅದು ಯಾವ ಥರ ಗ್ರೂಪು ಅಂತಂದರೆ, ಈಗ ಕ್ಲಾಸ್ ಬಿಟ್ಟಾದಮೇಲೆ, ಈಗ ಯಾವುದೇ ಕ್ಲಾಸ್ ಆದರೂ ಕೂಡ ಬಿಟ್ಟಾದಮೇಲೆ ಅವ್ರದ್ದೊಂದು ಗ್ರೂಪ್ ಅನ್ನೋದಿರುತ್ತೆ. ಅಲ್ಲಿ ಅದ್ರ ಪಕ್ಕದಲ್ಲಿ ಒಂದು ಗಾರ್ಡನ್ನು ಮತ್ತು ಇನ್ನೊಂದೆಲ್ಲೋ ಇದ್ದಾಗ ಮಕ್ಕಳುಗಳು ಆಟ ಆಡ್ತಾ ಇರ್ತಾರೆ, ಮತ್ತು ಇವ್ರದ್ದು ಸ್ವಲ್ಪ ಗಪ್ಪೆ ಹೊಡಿತಾ ಇರ್ತಾರೆ, ಅಂದರೆ ಮೀಟಿಂಗ್ ಮಾಡ್ತಾರೆ, ಅವ್ರ ವಿಷಯ ಇವ್ರ ಇವ್ರ ವಿಷಯ ಅಥವಾ ಅವ್ರದ್ದು ಪರ್ಸ್ನಲ್ ವಿಷಯಗಳು ಹಂಚ್ಕೋತಾರೆ. ಮತ್ತು ಅವ್ರದ್ದೊಂದು ಗ್ರೂಪ್ ಆಗ್ತದೆ. ಮತ್ತು ಅವರು ಹೊರಗಡೆ ಎಲ್ಲಾದರೂ ಕೂಡ ರೆಸಾರ್ಟ್ ಅಲ್ಲಿ ಇಲ್ಲಿ ಹೋಟೆಲ್ಗಳು, ವುಮೆನ್ಸ್ ಡೇ ಸೆಲೆಬ್ರೇಷನ್ನಲ್ಲಿರ್ಬೋದು, ಈ ಥರ ಅವ್ರದ್ದೇ ಆದ ಒಂದು ಗ್ರೂಪ್ ಇಟ್ಕೊಂಡು ಅವರು ಚೆನ್ನಾಗಿರ್ತಾರೆ, ಎಂಜಾಯ್ ಮಾಡ್ತಾರೆ. ಆದರೆ ನಾನು ಆ ರೀತಿ ಗ್ರೂಪ್ಗಳಿಗೆ ನನಗೆ ಸೇರಲಿಕ್ಕೆ ಆಗಲಿಲ್ಲ. ಕಾರಣ ಇಷ್ಟೇ, ಟೈಮ್ ಇರಲಿಲ್ಲ. ಮತ್ತು ನನಗೆ ಎರಡು ಮಕ್ಳುಗಳು ನನಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ಅವ್ರ ಮನೆಗಳಲ್ಲಿ ಹೇಗೆ ಸ್ಯಾಟರ್ಡೇ ಆದರೆ ಅವ್ರಿಗೆ ಅವರ ಯಜಮಾನ್ರಿಗೆ ರಜೆ ಇರುತ್ತೆ, ಓಕೆನಾ. ಮತ್ತು ಅವರು ಒಂದು ಅರ್ಧ ಗಂಟೆ ಲೇಟಾಗಿ ಮನೆಗೆ ಹೋದರೂ ಕೂಡ ಏನಾದರೂ ಈಗ ಒಂದು ಸಂಜೆ ಬತ್ತಿ ಇರ್ಬೋದು, ಅಡುಗೆಗೆ ಸ್ವಲ್ಪ ತಯಾರಿ ಇರ್ಬೋದು, ಅವ್ರ ಅತ್ತೆ ಮಾಡಿರ್ತಾರೆ. ಮತ್ತು ಈಗ ಒಂದು ಮಗುನ ಅವ್ರು ಕ್ಲಾಸಿಂದ ಕರ್ಕೊಂಡೋಗ್ಲಿಕ್ಕೆ ಲೇಟ್ ಆಗಿತ್ತಾ ಇದೆ, ಮನೆಯಲ್ಲಿ ಇನ್ನೊಂದು ಮಗು ಇದೆ ಅಂತ ಅಂದಾಗ ಮನೆಯಲ್ಲಿ ಅವ್ರ ಅತ್ತೆನೋ ಅವ್ರ ಗಂಡನೋ ಯಾರಾದರೂ ಕೂಡ ಒಬ್ಬರು ಇದ್ದೇ ಇರ್ತಾರೆ ಆ ಮಗುನ ನೋಡ್ಕೊಳ್ಳಿಕ್ಕೆ. ಆದರೆ ನಂದು ಹಾಗಲ್ಲ. ನನ್ನ ಮಗುನ ಸ್ಕೂಲ್ ಬಿಡ್ತು ಅಂತಂದರೆ ನನ್ನ ಮಗಳು ಬಂದು ಮನೆಯಲ್ಲಿರ್ತಿದ್ಲು, ನನಗೆ ಓಡಿ ಬರಬೇಕಾಗಿತ್ತು. ಏಕೆಂದರೆ ಅವಳಿಗೆ ಊಟ ತಿಂಡಿ ಕೊಡೋದಿರ್ಬೋದು, ಮತ್ತು ಇನ್ನು ಮಗು ಒಬ್ಬಳೇ ಇದ್ದಾಳೆ ಮನೆಯಲ್ಲಿ ಅಂದಾಗ ನನಗೆ ಅಲ್ಲಿ ಇಲ್ಲಿ ಹೋಗಲಿಕ್ಕೆ ನನ್ನ ಕೈಲಿ ಆಗ್ತಿರಲಿಲ್ಲ. ಹಾಗಾಗಿ ನಾನು ಆ ರೀತಿ ಗ್ರೂಪ್ಗಳಿಗೆ ನಾನು ಸೇರಲಿಲ್ವೋ ಹೊರತು ಬೇರೆ ಇನ್ಯಾವುದೇ ರೀತಿ ಅಂತ ಅಂದರೆ ಕಾರಣ ಇಲ್ಲ. ಜೊತೆಗೆ ಮತ್ತು ಅವ್ರದ್ದು ಗಾಸಿಪ್ ಇರುತ್ತೆ, ಇವ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡುವಂಥದ್ದು, ಚರ್ಚೆ ಮಾಡುವಂಥದ್ದು, ಮತ್ತು ಅವ್ರು ಜಗಳ ಆಡೋದು, ಮತ್ತು ಒಂದಾಗೋದು, ಇದೆಲ್ಲ ನನಗೆ ಪರ್ಸ್ನಲಿ ಇಷ್ಟ ಇಲ್ಲ. ಅಂದರೆ ನಾನು ಎಲ್ರಿಗೂ ಜೊತೆಯೂ ಚೆನ್ನಾಗಿರ್ತೀನಿ. ಈಗ ನೋಡಿ, ಈಗ ಒಬ್ಬರು ಎನಿಮಿ ಇರ್ತಾರೆ, ಅವರಿಬ್ಬರು ಜಗಳಾಡ್ಕೊಂಡಿರ್ತಾರೆ, ಅವರಿಬ್ಬರು ಮೊದಲು ತುಂಬ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ. ನಾನು ಅವ್ರ ಜೊತೆಯೂ ಮಾತಾಡ್ತೀನಿ, ಇವ್ರ ಜೊತೆಯೂ ಮಾತಾಡ್ತೀನಿ. ಇವರು ಕೂಡ ನನ್ನ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ, ಅವರು ಕೂಡ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ಅವರಿಬ್ರಿಗೆ ಜಗಳ ಆಯಿತು ಅಂತ ಅಂದಾಗ ನಾನು ಇಬ್ಬರೂ ಕೂಡ ಹೇಗೆ ಮಾತಾಡೋಕೆ ಬಿಡಲಿ? ಅಂದರೆ ಇವ್ರ ಜೊತೆ ಜಗಳಾಡಿದ್ದಾರೆ ಅಂತ ಅವರಿಬ್ಬರಲ್ಲಿ ಒಬ್ಬರನ್ನು ಕೂಡ ನಾನು ಮಾತಾಡಿಸ್ತಲೇ ಇರಲಿಕ್ಕಾಗಲ್ಲ. ಏಕೆಂದರೆ ಜಗಳ ನನ್ನ ಜೊತೆ ಆಗಿಲ್ಲ, ಅವರಿಬ್ಬರು ಅನ್ ಮಧ್ಯದಲ್ಲೇ ಆಗಿರುವಂಥ ಜಗಳ. ಅವರು ಇವಾಗ ಜಗಳಾಡ್ತಾರೆ ಅಂದರೆ ಮುನಿಸ್ಕೋತಾರೆ. ಜಗಳ ಅಂತ ಅಂದರೆ ಆ ರೀತಿ ಜಗಳ ಅಲ್ಲ, ಕೆಲವೊಂದು ಮಾತುಗಳಲ್ಲಿ ಮಾತು ಬಿಡುವಂಥದ್ದು, ಫ್ರೆಂಡ್ಶಿಪ್ಗಳಲ್ಲಿ ಹಾಗೆ ಅಲ್ವರ. ಆದರೆ ನಾನು ಇಬ್ಬರ ಜೊತೆಯೂ ಚೆನ್ನಾಗಿ ಮಾತಾಡ್ತೀನಿ. ಇವ್ರ ಬಗ್ಗೆ ಅವ್ರು ಚರ್ಚೆ ಮಾಡಿದಾಗ, ಅವ್ರ ಬಗ್ಗೆ ಇವ್ರು ಚರ್ಚೆ ಮಾಡಿದಾಗ ನಾನು ಅಷ್ಟು ಜ್ಞಾನ ಕೊಡ್ಲಿಕ್ಕೆ ಹೋಗಲ್ಲ. ಯಾರೇ ಆಗಿರ್ಬೋದು, ಫ್ಯಾಮಿಲಿ ಇಶ್ಯೂಸ್ ಆಗಿರ್ಬೋದು, ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು, ಅಕ್ಕಪಕ್ಕದಲ್ಲಾಗಿರ್ಬೋದು. ಅಂದರೆ ಈಗ ನನ್ನ ಜೊತೆ ಯಾರೋ ನನ್ನ ಬಗ್ಗೆ ಮಾತಾಡ್ತಿದ್ದಾರೆ ಅಂದಾಗ ನಾನು ಅವ್ರಿಗೆ ರಿಯಾಕ್ಟ್ ಮಾಡ್ತೀನಿ, ಓಕೆನಾ. ಇಲ್ಲ ನಿಮ್ಮಿಬ್ಬರು ಮನಸ್ತಾಪದಲ್ಲಿ ನಾನು ಅವ್ರ ಮಧ್ಯದಲ್ಲಿ ಹೋಗಲ್ಲ. ಹಾಂ, ಆದರೆ ಅವ್ರು ಹೆಚ್ಚು ನನ್ನ ಜೊತೆ ಚರ್ಚೆ ಮಾಡ್ತಿದ್ದಾರೆ ಅಂದಾಗ ನಾನು ಕೆಲವೊಂದು ಸಲಹೆಗಳನ್ನ ಕೊಡ್ತೀನಿ, ಹೋಗಲಿ ಬಿಡಿ, ಫ್ರೆಂಡ್ಶಿಪ್ನಲ್ಲಿ ಇದೆಲ್ಲ ಆಗ್ತಾ ಇರುತ್ತೆ, ಅಯ್ಯೋ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಅಷ್ಟೇನು ಜ್ಞಾನ ಕೊಡೋದೇನು ಅಂತ ಈ ರೀತಿ ನಾನು ಸಲಹೆ ಕೊಡ್ತೀನಿ ಹೊರತು, ಹಾಂ ಅವರು ಅವ್ರು ನಿಮಗೆ ಅಂದರೆ ನೀವು ಅವ್ರಿಗೆ ತುಂಬಾ ಸ್ವಾತಂತ್ರ್ಯ ಕೊಟ್ಟಿದ್ರಿ, ಅವ್ರು ನಿಮ್ಗೆ ಹಂಗೆ ಆಗಬೇಕಾಗಿತ್ತು, ಅಥವಾ ಅವ್ರ ಜೊತೆ ಇನ್ಮೇಲೆ ಮಾತಾಡಬೇಡಿ, ಅವ್ರಿಗೆ ಸರಿಯಾಗಿ ಹೇಳಿದ್ರಿ ನೀವು, ಆ ಥರನೇ ಅನ್ಬೇಕಾಗಿತ್ತು, ಅವರು ಅದಕ್ಕೆ ಸರಿ, ಈ ರೀತಿ ಇವರಿಂದ ಅವರಿಗೆ, ಅವರಿಂದ ಇವ್ರಿಗೆ ನಾನು ನಿಜವಾಗ್ಲೂ ಕೂಡ ನಾನು ತುಂಬಾ ಕಮ್ಮಿ ಹೇಳೋದು. ಹಾಂ, ಕೆಲವೊಂದು ಸಲ ಹೇಳ್ಬಿಡ್ತೀನಿ ವಿಚಾರ ನಂದು ಅಂತ ಬಂದಾಗ, ಅಂದರೆ ಅದ್ರ ಮಧ್ಯದಲ್ಲಿ ನಾನಿದ್ದೀನಿ ಅಂದಾಗ ನಾನು ಆ ಥರ ಮಾತಾಡ್ತೀನಿ. ಮತ್ತು ಕೆಲವೊಂದು ಸಲ ಹೇಳಲೇಬೇಕಾಗ್ತದೆ, ಜನರು ನಮ್ಮವರಿದ್ದಾಗ ಹಾಂ ಅವ್ರು ಮಾಡಿದ ತಪ್ಪು, ಮಾಡಬಾರ್ದಾಗಿತ್ತು ಅಂತ ಕೆಲವೊಂದು ಸಲ ನಾನು ಅಧಿಕಾರದಿಂದ ಹೇಳ್ತೀನಿ, ಪ್ರೀತಿಯಿಂದ ಹೇಳ್ತೀನಿ. ಅಂದರೆ ಅದರಿಂದ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ ಮತ್ತು ಬೇಜಾರಾಗೋ ರೀತಿಯಲ್ಲಿ ಹೇಳೋದಿಲ್ಲ. ಅಂದರೆ ನನಗೆ ಗೊತ್ತಿರುವಂಥದ್ದು ಈಗ ನಾನು ಅಂದರೆ ನಮ್ಮ ಫ್ಯಾಮಿಲಿನಲ್ಲಿ ಎಕ್ಸಾಂಪಲ್ ತಿಳ್ಕೊಂಡ್ರೆ ಎಲ್ಲ ಮಕ್ಳುಗಳಿಗಿಂತಲೂ ಕೂಡ ವಯಸ್ಸಿನಲ್ಲಿ ನಾನು ದೊಡ್ಡೋಳು, ಅಕ್ಕ ಅಂತ ಅಂದ್ಕೊಂಡು ಕೆಲವೊಂದು ಮಕ್ಳುಗಳು ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡಿಕೊಂಡಾಗ ನಾನು ಬುದ್ಧಿವಾದ ಅನ್ನೋ ಹಕ್ಕಿಂದ ಹೇಳ್ತೀನೋ ಹೊರತು, ಅಂದರೆ ವಯಸ್ಸಿನಲ್ಲಿ ನಾನೊಂದು ಸ್ವಲ್ಪ ಅವ್ರಿಗಿಂತ ಒಂದು ಒಂದು ಐದು ಹತ್ತು ವರ್ಷ ದೊಡ್ಡೋಳು ಅನ್ನೋ ರೀತಿಯಲ್ಲಿ ಹಕ್ಕಿಂದ ನಾನು ಅವರಿಗೆ ಒಂದು ಬುದ್ಧಿವಾದ ಹೇಳ್ತೀನೋ ಹೊರತು, ಅಂದರೆ ಇರಲಿ, ಹಾಂ ಹೋಗಲಿ, ಅದು ಅಲ್ಲಲ್ಲೇ ಬಿಟ್ಬಿಡಪ್ಪ ಅಂತ ಹೇಳ್ತೀನೋ ಹೊರತು ಚಾಡಿ ಹೇಳ್ಕೊಡೋದಾಗಿರ್ಬೋದು, ಹಂಗೆ ಆಗಬೇಕಾಗಿತ್ತು, ಸರಿಯಾಗಿ ಹೇಳದೆ ಆಗಿರ್ಬೋದು, ಈ ರೀತಿಗಳ ಮಾತು ನಾನು ಯಾವಾಗಲೂ ಕೂಡ ಅವಳು ಕಂಜೂಸಲ್ಲ, ಅವಳು ಸಂದರ್ಭಕ್ಕೆ ತಕ್ಕ ಹಾಗೆ ಖರ್ಚು ಮಾಡ್ತಾಳಷ್ಟೇ. ಎಲ್ಲಿ ಎಷ್ಟು ಖರ್ಚು ಮಾಡಬೇಕು, ಎಲ್ಲಿ ಹೇಗೆ ಖರ್ಚು ಮಾಡಬೇಕು, ಖರ್ಚು ಮಾಡಬೇಕೋ ಬೇಡವೋ ಅನ್ನೋ ಜ್ಞಾನ ಆ ಹುಡುಗಿಗಿದೆ. ಕಂಜೂಸ್ ಇದ್ದಿದ್ದರೆ ಮಕ್ಳುಗಳನ್ನ ಹಾಗೆ ಬೆಳೆಸ್ತಲೇ ಇರಲಿಲ್ಲ. ನಾನೇ ಕೆಲವೊಂದು ಮೆಟೀರಿಯಲ್ಗಳನ್ನ ಬೇಕು ಅಂತ ಹೇಳಿದಾಗ ಹಿಂದೆ ಮುಂದೆ ನೋಡೋದಿಲ್ಲ. ಕೆಲವೊಬ್ಬರು ಇದು ನನ್ನ ಕ್ಲಾಸ್ನಲ್ಲೇ ಎಷ್ಟು ಹೈಫೈ ಜನಗಳು ಬರ್ತಾರೆ, ಅವರು ಒಂದು ಮೆಟೀರಿಯಲ್ ಬೇಕು ಅಂತ ಹೇಳಿದಾಗ ಕೊಡಿಸ್ಲಿಕ್ಕೆ ಹದಿನೈದು ದಿವಸ ಮಾಡ್ತಾರೆ, ಮತ್ತು ಕೆಲವೊಂದು ಸಲ ಮರ್ತ್ಕೊಂಡೇ ಬಿಡ್ತಾರೆ, ಅಷ್ಟು ರೆಸ್ಪಾನ್ಸ್ ಮಾಡೋದೇ ಇಲ್ಲ ಮಕ್ಳ ಬಗ್ಗೆ. ಆದರೆ ಅವಳು ಈ ವಸ್ತು ಬೇಕು ಇವನಿಗೆ ಅಂತ ಹೇಳಿದ ತಕ್ಷಣವೇ ಎರಡು ದಿವಸ ಬಿಟ್ಟು ಅದನ್ನು ಕೊಡಿಸಿರ್ತಾಳೆ. ಅದು ತುಂಬ ಕಾಸ್ಟ್ಲಿ ಆಗಲಿ, ತುಂಬ ಕಮ್ಮಿ ದುಡ್ಡಿಂದಾಗಲಿ, ಯಾವತ್ತೂ ಕೂಡ ಮಕ್ಕಳಿಗೆ ಅವಶ್ಯಕತೆ ಇದೆ, ಇದು ಬೇಕು ಅಂತ ಅಂದಾಗ ಎರಡು ಮಕ್ಕಳಿಗೂ ಕೂಡ ಅಷ್ಟೇ. ಈಗೇನೋ ಒಂದು ಸ್ವಲ್ಪ ಚೆನ್ನಾಗಿದ್ದಾಳೆ, ಓಕೆ ಪರವಾಗಿಲ್ಲ ಈಗ ಕೊಡಿಸ್ತಾಳೆ ಅಂತ ಅಲ್ಲ. ನಾನು ಪುಣ್ಯನ ಸಮಯದಲ್ಲೂ ಕೂಡ ಅಷ್ಟೇ, ಅವಳು ಕೂಡ ನನಗೆ ನರ್ಸರಿಯಿಂದ ಗೊತ್ತು ಅಂತ ಹೇಳಿದೆ ನೋಡಿ ನಿಮಗೆ, ಆವಾಗಲೂ ಕೂಡ ಅಷ್ಟೇ. ಆವಾಗ ಆದಾಯಕ್ಕೆ ತಕ್ಕಾಗೆ ಆಗಲೂ ಕೂಡ ಈ ಮೆಟೀರಿಯಲ್ ಬೆಲೆ ಅಷ್ಟೇ ಇತ್ತು. ಆಗಲೂ ಕೂಡ ಅವಳು ಯಾವತ್ತೂ ಕೂಡ ನನ್ನ ಹತ್ರ ದುಡ್ಡಿಲ್ಲ, ಮುಂದಿನ ತಿಂಗಳು ಕಡ್ಸ್ ಕೊಡ್ಸೋಣ ಮೇಡಮ್ ನಡೆಯುತ್ತಾ ಅಂತ ಆ ಹುಡುಗಿ ಯಾವತ್ತೂ ಕೂಡ ನನ್ನ ಹತ್ರ ಬಂದು ಮಾತಾಡಿದ್ದೇ ಅಲ್ಲ. ಇದು ಬೇಕು ಅಂದಾಗ ತಕ್ಷಣ ಅವನ ಹತ್ರ ಹಾಜರು ಇರುತ್ತೆ. ಯು ಚಿಕ್ಕೋನೇ ಆಗಿರ್ಬೋದು, ದೊಡ್ಡೋಳೆ ಆಗಿರ್ಬೋದು, ತುಂಬಾ ಖರ್ಚು ಮಾಡ್ತಾಳೆ. ಆ ಮ್ಯಾಡಮ್ಮು ಅವರಿಗೆ ಹೇಳಿದ್ದಾರೆ. ಮತ್ತು ಮೇಡಮ್ ನನಗೆ ಹೇಳಿದರು, ನೋಡು ನಿಮ್ಮೂರವರೇ ಹಾಗಿದ್ಕೊಂಡು ನಿನ್ನ ಬಗ್ಗೆ ಈ ರೀತಿ ಮಾತಾಡ್ತಾಯಿದ್ರು ಅಂತ. ಇರಲಿ ಪರವಾಗಿಲ್ಲ ಬಿಡಿ ಅಂತ ಅಂದ್ಕೊಂಡು ನಾನು ಕೂಡ ಹೌದಾ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಕೆಲವೊಂದು ಸಲ ನಮ್ಮ ಒಳಗಡೆನೇ ಇರ್ತಾರೆ, ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ. ಅಯ್ಯೋ ಇವ್ರು ನಮ್ಮ ಬಗ್ಗೆ ಎಷ್ಟು ಚೆನ್ನಾಗಿ ಯೋಚನೆ ಮಾಡ್ತಾರೆ, ನಮ್ಮ ಬಗ್ಗೆ ಎಷ್ಟು ಒಳ್ಳೆಯದಾಗಿ ಯೋಚನೆ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತೀವಿ ನಾವು. ಆದರೆ ಅವ್ರ ಮನಸ್ಸಿನಲ್ಲಿ ಮಾತ್ರ ನಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾರೆ ಅಲ್ವರ, ನಿಜವಾಗ್ಲೂ ನನಗೆ ಆಶ್ಚರ್ಯನೂ ಕೂಡ ಆಯಿತು. ಓಕೆ ಪರವಾಗಿಲ್ಲ,
ಹೇಳೋರು ಹೇಳ್ಕೊಳ್ಳಿ ಬಿಡಿ, ಒಟ್ನಲ್ಲಿ ನಾನು ಏನು ಅನ್ನೋದು ನನಗೆ ಗೊತ್ತು, ಅಷ್ಟು ಸಾಕು ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರನೇ ನಾನು ಇಷ್ಟೆಲ್ಲ ನಿಮಗೆ ತಿಳಿಸಿದಂಥದ್ದು ನನ್ನ ಬಗ್ಗೆ. ಯಾಕೆಂದರೆ ನಾವು ಮುಂಬೈಗೆ ಬಂದಾಗ ನಮ್ಮ ಜೀವನ ಶೈಲಿ ಹಾಗಿತ್ತು, ತುಂಬಾ ಕಷ್ಟಪಟ್ಟು ಜೀವನ ಕಟ್ಟಿಕೊಂಡು. ಹಾಗಾಗಿ ಆ ದುಡ್ಡಿಂದು ಬೆಲೆ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ಈ ವಿಡಿಯೋದಿಂದ ನಿಮ್ಗೆ ಒಂದು ಏನು ಹೇಳ್ತೀನಿ ಅಂತಂದರೆ, ನಮ್ಮ ಜೊತೆಯಲ್ಲೇ ಇರ್ತಾರೆ, ನಮ್ಗೆ ಒಳ್ಳೆಯದನ್ನೇ ಬಯಸ್ತಾರೆ ಅಂತ ನಾವು ಅಂದ್ಕೊಂಡಿರ್ತೀವಿ ಅಷ್ಟೇ. ಆದರೆ ಅವ್ರ ಒಳ ಮನಸ್ಸಿನಲ್ಲಿ ಬೇರೆಯೇ ಇರುತ್ತೆ ನಮ್ಮ ಬಗ್ಗೆ ಭಾವನೆ. ಹಾಗಾಗಿ ನಾವು ಒಂದು ಸ್ವಲ್ಪ ಹುಷಾರಾಗೇ ಇರಬೇಕು. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಫೈನಲಿ ನನ್ನ ಮಗಂದು ಸ್ಟೆಪ್ಪೆಲ್ಲ ಕ್ಲೀನ್ ಆಯಿತು. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.